ಹ್ಮ್.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ಹಮ್ಮಿಕೊಂಡ ಮುಷ್ಕರ ಇವತ್ತು ನಾಲ್ಕನೇ ನಾಲ್ಕನೇ ದಿನದಿಂದ ಮುಷ್ಕರವನ್ನ ಹಮ್ಮಿಕೊಂಡಿದ್ವಿ. ನಾವು ನಮ್ಮ ಮೂಲಭೂತ ಸೌಕರ್ಯಗಳು ಹಾಗೂ ಬೇಡಿಕೆಗಳಿಗಾಗಿ ನಾವು ಆ, ಈ ಮುಷ್ಕರವನ್ನ ಹಮ್ಮಿಕೊಂಡಿದ್ವಿ. ನಮ್ಮ ಮೂಲಭೂತ ಸೌಕರ್ಯದಲ್ಲಿ ನಮಗೆ ಕಚೇರಿನೇ ಇಲ್ಲ. ನಮ್ದು ಮಾತೃ ಇಲಾಖೆ ಅಂತಾರೆ. ಮಾತೃ ಇಲಾಖೆಯಲ್ಲಿ ನಿರ್ವಹಿಸ್ತಿರುವಂತಹ ನಮ್ಮ ಅಧಿಕಾರಿಗಳಿಗೆ ನಮಗೆ ಕಚೇರಿ ಇಲ್ಲ. ಕಚೇರಿ ಇಲ್ದಲೆ ಯಾವುದೇ ಒಂದು ಆ, ದೇವಸ್ಥಾನದಲ್ಲೋ ಗುಡಿ ಗುಂಡ ಗುಂಡಾರದಲ್ಲೋ ಕೂತು ನಾವು ಕೆಲಸ ನಿರ್ವಹಿಸಿ ಬರ್ತಾ ಇದೀವಿ. ಹಾಗೆ ಇಪ್ಪತ್ತೊಂದು ಆ್ಯಪ್ನ ಬಿಡುಗಡೆ ಮಾಡ್ತಾರೆ. ಅದು ನಮ್ಮ ತಾಂತ್ರಿಕ ಹುದ್ದೆ ಅಂತ ನಮಗೆ ಕನ್ಸಿಡರ್ ಮಾಡಿ ಯಾವುದೇ ರೀತಿಯ ವೇತನನ ನಮಗೆ ನಿಗದಿ ನಿಗದಿಪಡಿಸಿಲ್ಲ. ಹಾಗೆ ಇಪ್ಪತ್ತೊಂದು ಆ್ಯಪ್ಗಳನ್ನ ನಿರ್ವಹಣೆ ಮಾಡೋದಕ್ಕೆ ಸಹ ಯಾವುದೇ ಒಂದು ಸಲಕರಣೆಗಳು, ಮೊಬೈಲು, ಲ್ಯಾಪ್ಟಾಪು, ಡಾಟಾ ಯಾವುದು ಸಹ ಕೊಟ್ಟಿಲ್ಲ. ನಮ್ಮ ಸ್ವಂತ ಖರ್ಚಿನಿಂದ ನಾವು ಈ- ಈ ಆ್ಯಪ್ಗಳನ್ನ ನಿರ್ವಹಣೆ ಮಾಡ್ ಮಾಡುವಂತಹ ಪರಿಸ್ಥಿತಿ ನಮ್ಗೆ ಆಗಿದೆ. ಹಾಗೆ ನಾವು ಒತ್ತಡ ರಹಿತ ಒತ್ತಡದಿಂದ ಕೆಲಸ ಮಾಡ್ತಾ ಇದೀವಿ. ಒತ್ತಡದಿಂದ ಕೆಲಸ ಮಾಡ್ತಿರೋದ್ರಿಂದ ನಮ್ಗೆಲ್ಲರಿಗೂ ಬಿ ಪಿ, ಶುಗರು, ಆ ಮಾರಣಾಂತಿಕ ಕಾಯಿಲೆಗಳು ಬಂದು ನಾವು ನಮ್ಮ ಸೇವಾ ಅವಧಿಯನ್ನು ಪೂರ್ಣಗೊಳಿಸ್ತಲೇ ನಾವು ಆ ಸಿ ಜೆ ಗ್ರೌಂಡ್ ಅಲ್ಲಿ ನಾವು ನೌಕರಿ ಕೊಡಿಸುವಂತಹ ಪರಿಸ್ಥಿತಿ ನಮ್ಗೆಲ್ಲ ಬಂದಿದೆ. ಹಾಗಾಗಿ ಕಚೇರಿಯ ನಂತರನೂ ಸಹ ನಾವು ಕೆಲಸ ನಿರ್ವಹಿಸಿರೋದ್ರ ನಿರ್ವಹಿಸುವ ಪರಿಸ್ಥಿತಿ ನಮಗೆ ಬಂದಿದೆ. ಹಾಗಾಗಿ ನಾವು ಮಕ್ಕಳನ್ನ ಪೋಷಣೆ ಮಾಡೋದಕ್ಕೂ ಸಾಧ್ಯ ಆಗ್ತಿಲ್ಲ. ನಮ್ಮ ಇಲಾಖೆಯ ಕೆಲಸದ ಜೊತೆಗೆ ಅನ್ಯ ಇಲಾಖೆಯ ಕೆಲಸಗಳನ್ನು ಸಹ ನಾವು ನಿರ್ವಹಿಸುವಂತಹ ಪರಿಸ್ಥಿತಿ ನಮ್ಮ ನಮ್ಗಿದೆ. ಹಾಗೆ ನಮ್ಗೆ ಪ್ರಯಾಣ ಭತ್ಯೆ ಐನೂರು ರೂಪಾಯಿ ಕೊಡ್ತಾರೆ. ಎರಡ್ ದಿನಕ್ಕೆ ಐನೂರು ರೂಪಾಯಿ ಸಾಕಾಗಲ್ಲ. ಪ- ಪ್ರಯಾಣ ಭತ್ಯೆನ ಐನೂರಿಂದ ಐದ್ ಸಾವಿರಕ್ಕೆ ಏರಿಸ್ಬೇಕು. ಹಾಗೆ ವರ್ಗಾವಣೆನೇ ನಮ್ಮ ಇಲಾಖೆಯಲ್ಲಿ ಇಲ್ಲ. ವರ್ಗಾವಣೆ ಕೊಟ್ರೆ ನಾವು ನಮ್ಮ ಸಂಸಾರದೊಂದಿಗೆ ಶಾಂತಿಯುತ ಜೀವನ ನಡೆಸಕ್ಕೆ, ಸು ಕೌಟುಂಬಿಕ ಕಲಹಗಳಿಲ್ಲದೆ ಜೀವನ ನಡೆಸಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಪದೋನ್ನತಿಯನ್ನು ಸಹ ನಮ್ಗಿಲ್ಲ. ಪದೋನ್ನತಿಗಳನ್ನ ನಮ್ಮ ಇಲಾಖೆಯಲ್ಲಿ ಕಾಲ ಕಾಲಕ್ಕೆ ಪದೋನ್ನತಿಗಳನ್ನ ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ಆ, ನಮ್ಮ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನಗೊಳಿಸಲು ಕೆಲಸ ಕೇಳಿದ್ದೇ ಆದಲ್ಲಿ ನಮ್ದು ಮಾತೃ ಇಲಾಖೆ, ನಾವು ನಮ್ಮ ತ್ವರಿತಗತಿಯಲ್ಲಿ ನಾವು ಸರ್ ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನಗೊಳಿಸೋದಕ್ಕೆ ನಾವು ಸಹ ಆ, ಯಶಸ್ವಿಯಾಗಿ ಕೆಲಸ ನಿರ್ವಹಿಸುತ್ತೀವಿ ಅಂತ ಹೇಳ್ಬಿಟ್ಟು ನಾ ನಾ ಈ ಮೂಲಕ ಸರ್ಕಾರಕ್ಕೆ ಕೇಳ್ಕೊಳ್ತೀನಿ.
ಹೊಲ ಇದ್ರ ಎಲ್ಲಿ.